2025ರಲ್ಲಿ mahashivratri ಫೆಬ್ರವರಿ 26 ಬುಧವಾರದಂದು ಬಂದಿದೆ. ಈ ಮಹತ್ವದ ಹಿಂದೂ ಹಬ್ಬವು ಶಿವನನ್ನು ಗೌರವಿಸುತ್ತದೆ ಮತ್ತು ವಿವಿಧ ಆಚರಣೆಗಳು, ಪ್ರಾರ್ಥನೆಗಳೊಂದಿಗೆ ಆಚರಿಸಲಾಗುತ್ತದೆ. Mahashivratri 2025ರ ಪ್ರಮುಖ ಸಮಯಗಳು: ಚತುರ್ದಶಿ ತಿಥಿ ಫೆಬ್ರವರಿ 26 11:08 ಬೆಳಗ್ಗೆ ಆರಂಭವಾಗುತ್ತದೆ. ಫೆಬ್ರವರಿ 27 ಬೆಳಗ್ಗೆ 8:54ಕ್ಕೆ ಕೊನೆಗೊಳ್ಳುತ್ತದೆ. ಮಧ್ಯರಾತ್ರಿ ಪೂಜೆಯ ಸಮಯ ಫೆಬ್ರವರಿ 27, 2025 12:09 AMನಿಂದ 12:59 AMವರೆಗೂ ಮಧ್ಯರಾತ್ರಿ ಪೂಜೆ ಮಾಡಬಹುದು. ರಾತ್ರಿ ಜಾಗರಣೆ ಪೂಜೆ. ಮೊದಲ ಪ್ರಹಾರ ಫೆಬ್ರವರಿ 26, 2025 ಸಂಜೆ 6:19ರಿಂದ 9:26ರವರೆಗೆ. ಎರಡನೇ ಪ್ರಹಾರ ಫೆಬ್ರವರಿ 26, 2025 9:26 PMಇಂದ 12:34 AMವರೆಗೂ. ಮೂರನೇ ಪ್ರಹಾರ ಫೆಬ್ರವರಿ 27, 2025 12:34 AMಇಂದ 3:41 AMವರೆಗೂ. ನಾಲ್ಕನೇ ಪ್ರಹಾರ ಫೆಬ್ರವರಿ 27, 2025 3:41 AMನಿಂದ 6:48 AMವರೆಗೂ. Shivaratri ಪಾರಾಯಣ ಉಪವಾಸ ಮುಗಿಯುವುದು ಫೆಬ್ರವರಿ 27, 2025 6:48 AM ಮತ್ತು 8:54 AM ನಡುವೆ. ಪ್ರತಿ ಪ್ರಹಾರದ ಸಮಯದಲ್ಲಿ ಭಕ್ತರು ನಿರ್ದಿಷ್ಟ ಆಚರಣೆಗಳನ್ನು ಮಾಡುತ್ತಾರೆ ಮತ್ತು ಭಗವಾನ್ ಶಿವನಿಗೆ ವಿವಿಧ ಪವಿತ್ರ ಅಂಶಗಳನ್ನು ಅರ್ಪಿಸುತ್ತಾರೆ. ಇದು ಅವನ ದೈವಿಕ ಉಪಸ್ಥಿತಿಯ ವಿವಿಧ ಅಂಶಗಳನ್ನು ಸಂಕೇತಿಸುತ್ತದೆ. ನಿಶಿತ ಕಾಲ ಎಂದರೆ ಮಧ್ಯಾಹ್ನ ಪೂಜೆಯನ್ನು ಅತ್ಯಂತ ಮಂಗಳಕರ ಸಮಯವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಈ ಅವಧಿಯಲ್ಲಿ ಶಿವನು ಲಿಂಗದ ರೂಪದಲ್ಲಿ ಕಾಣಿಸಿಕೊಂಡಿದ್ದಾನೆ ಎಂದು ನಂಬಲಾಗಿದೆ. ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ, ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ಶಿವನ ಆಶೀರ್ವಾದವನ್ನು ಪಡೆಯಲು ರಾತ್ರಿಯಿಡೀ ಪ್ರಾರ್ಥನೆಯಲ್ಲಿ ತೊಡಗುತ್ತಾರೆ. ವಿಡಿಯೋ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.